Hello everyone, welcome to R K STUDYINFO YouTube channel. So finally ಏಕಕಾಲದಲ್ಲಿ ಎರಡು ಡಿಗ್ರಿಯನ್ನ ಒಂದೇ ಸಲಕ್ಕೆ ಎರಡೆರಡು ಡಿಗ್ರಿಯನ್ನ ಮಾಡಬಹುದಾ ಅಂತೇಳಿ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ. ಒಂದ್ ವೇಳೆ ಮಾಡಿದ್ರೆ ಅದರ ಮೇಲೆ ಸರ್ಕಾರಿ ಹುದ್ದೆಗಳನ್ನ ಪಡಿಬೋದಾ, ಅದು ರಿಕಗ್ನೈಸ್ ಇರುತ್ತಾ ಅಥವಾ ಹೈಯರ್ ಎಜುಕೇಶನ್ಗೆ ಅದನ್ನ ತೆಗೆದುಕೊಳ್ತಾರಾ? ಈಗ ಆಲ್ರೆಡಿ ನಾವು ಎರಡೆರಡು ಡಿಗ್ರಿಯನ್ನ ಪಾಸ್ ಆಗಿದ್ದೇವೆ, ಅದು ವ್ಯಾಲಿಡ್ ಇದೆನಾ ಇಲ್ವಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ ನಾವೇನ್ ಹೇಳ್ತೇವೆ, ಯು ಜಿ ಸಿ ಐದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೊಸ ಗೈಡ್ಲೈನ್ಸ್ ಗಳನ್ನ ಜಾರಿಗೆ ಮಾಡಿದೆ. ಸೊ ಯಾರೆಲ್ಲ ಈಗ ಆಲ್ರೆಡಿ ಎರಡೆರಡು ಡಿಗ್ರಿಯನ್ನ ಪಡ್ಕೊಂಡಿದ್ದೀರಾ ಅಂತಹ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು, ಹಾಗೆ ಇನ್ನು ಮುಂದೆ ಎರಡೆರಡು ಡಿಗ್ರಿಯನ್ನ ಒಂದೇ ಸಲ ಮಾಡಬೇಕು ಅಂತ ಇದ್ದೀರಾ ಅಂತಹ ಎಲ್ಲ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ಈ ವಿಡಿಯೋವನ್ನು ನೋಡ್ಬೇಕಾಗತ್ತೆ. ಸೊ ಬಹಳಷ್ಟು ನಾಲೆಜ್, ಬಹಳಷ್ಟು ಮಾಹಿತಿ ನಿಮಗೆ ಇವತ್ತಿನ ಏನು ಐದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗೈಡ್ಲೈನ್ಸ್ ಜಾರಿಗೆ ಮಾಡಿದ್ದಾರೆ. ಸೊ ಇದರಲ್ಲಿ ಬಹಳಷ್ಟು ಅಂಶಗಳು ನಿಮಗೆ ನೋಡಕ್ಕೆ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇದು official website of U G C. So U G C ಅಂತಂದ್ರೆ ಏನು ಯಾರಿಗೆಲ್ಲ ಗೊತ್ತಿಲ್ಲ ನೋಡಿ, ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ ನಾವೇನು ಹೇಳ್ತೇವೆ, ನಮ್ಮ ದೇಶದಲ್ಲಿರುವಂತಹ ಎಲ್ಲ ಯೂನಿವರ್ಸಿಟೀಸ್ಗಳು, ಯೂನಿವರ್ಸಿಟೀಸ್ ಅಂಡರ್ನಲ್ಲಿ ಬರುವಂತಹ ಡಿಗ್ರಿ ಮತ್ತೆ ಯು ಜಿ ಯು ಜಿ ಅಥವಾ ಡಿಗ್ರಿ ಅಂತ ನಾವೇನು ಹೇಳ್ತೇವೆ, ಪಿ ಜಿ ಕಾಲೇಜಸ್ ಅಂತ ನಾವೇನು ಹೇಳ್ತೇವೆ, post graduation colleges, degree colleges, ಇವನ್ನೆಲ್ಲವನ್ನ control ಮಾಡ್ತಾ ಇರುವಂತಹ ಅಥವಾ ಏನು ಎ I C T ಅಂತ ನಾವೇನು ಹೇಳ್ತೇವೆ, ಇವೆಲ್ಲವನ್ನ ಕಂಟ್ರೋಲ್ ಮಾಡುವಂತಹ ಒಂದು ಬೋರ್ಡ್ ಯಾವ್ದು ಅಂತ ಹೇಳಿ ನೋಡೋದಾದ್ರೆ, ಒಂದು ಸಂಸ್ಥೆ ಯಾವ್ದು ಅಂತ ಹೇಳಿ ನೋಡೋದಾದ್ರೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್. ನೀವು ಪಡೆದಂತಹ ಡಿಗ್ರಿ ಮಾನ್ಯತೆ ಇದೇನಾ ಇಲ್ಲ ಅಂತೇಳಿ ಡಿಸೈಡ್ ಮಾಡೋದು ಯಾವುದು? U G C. Okay, so ಹಾಗಾಗಿ ನೋಡಿ, ವಿವಿಧ ಹುದ್ದೆಗಳು ನೋಟಿಫಿಕೇಶನ್ ಆದಾಗ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ ಏನಂತ ಹೇಳಿ, ನೀವು ತೆಗೆದುಕೊಂಡಂತಹ ಡಿಗ್ರಿ ಅಥವಾ ವಿಶ್ವವಿದ್ಯಾಲಯವು ಯು ಜಿ ಸಿ ಇಂದ ಮಾನ್ಯತೆ ಪಡೆದಿರಬೇಕು. ಎಸ್, ಅದೇ ಯು ಜಿ ಸಿ ಎರಡೆರಡು ಡಿಗ್ರಿಗೆ ಸಂಬಂಧಪಟ್ಟಂತೆ ಗೈಡ್ಲೈನ್ಸ್ಗಳನ್ನು, ಹೊಸ ಹೊಸ ಮಾರ್ಗಸೂಚಿಗಳನ್ನ ಜಾರಿಗೆ ಮಾಡಿದೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಇದು ತುಂಬಾ ಡೀಟೇಲ್ ಆಗಿದೆ, ನಿಮಗೆ ಏನ್ ಇಂಪಾರ್ಟೆಂಟ್ ಅದನ್ನ ಮಾತ್ರ ಈ ಒಂದು ವಿಡಿಯೋದಲ್ಲಿ ವಿವರಿಸ್ತೇವೆ, ತಿಳಿಸ್ತೇವೆ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, the commission in its five hundred and eighty ninth meeting, U G C ಏನ್ ಮಾಡಿದೆ ಅಂತೆ, ಐದುನೂರ ಎಂಬತ್ತೊಂಬತ್ತನೇ ಮೀಟಿಂಗ್ ಏನಿತ್ತು ಇತ್ತೀಚೆಗೆ ಮೂರನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, has approved partial modification of the U G C guidelines regarding the pursuing two academic year simultaneously. ಸರಿನಾ? ಈ ಎರಡೆರಡು ಡಿಗ್ರಿಯನ್ನ ಒಂದೇ ಸಲಕ್ಕೆ ಮಾಡುವಂತಹ ನಿಯಮಾವಳಿಗಳಲ್ಲಿ ಮಾಡಿಫಿಕೇಶನ್ ಮಾಡಿದ್ದೇವೆ. ಮಾಡಿಫಿಕೇಶನ್ ಅಂತಂದ್ರೆ ಏನ್ ಸರ್? ಬದಲಾವಣೆಗಳನ್ನ ಮಾಡಿದ್ದೇವೆ. ಎರಡೂ ಡಿಗ್ರಿಗಳನ್ನ ಒಂದೇ ಸಲಕ್ಕೆ ಮಾಡು ಮಾಡಬಹುದು ಅಂತೇಳಿ ಈ ಮುಂಚೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹೇಳಿದ್ರು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮಾಡಿಫಿಕೇಶನ್, ಮಾಡಿಫಿಕೇಶನ್ ಅಂತಂದ್ರೆ ಏನು? ಬದಲಾವಣೆಗಳನ್ನ ಈಗ, ಎಸ್, ಬದಲಾವಣೆಗಳನ್ನ ಈಗ ಏನ್ ಮಾಡಿದ್ದಾರೆ ಮಾಡಿದ್ದಾರೆ ಬದಲಾವಣೆಗಳು. ಸೊ ಹಾಗಾದ್ರೆ ಏನು ಏನು ಬದಲಾವಣೆ?
ಸೊ ತುಂಬಾ ಇದೆ. ಏನೆಲ್ಲ ಇಂಪಾರ್ಟೆಂಟ್ ಫಸ್ಟ್ ಆಫ್ ಆಲ್ ನೋಡ್ತಾ ಇರ್ಬೋದು. ಇದನ್ನ ಯಾಕೆ ಜಾರಿಗೆ ತಂದ್ರು ನೋಡಿ, ಇಲ್ಲಿ ಹೇಳ್ತಾ ಇದ್ರೆ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತು ಏನ್ ಜಾರಿಗೆ ಬಂದಿದೆ, ಅದು ಇದರಲ್ಲಿ ಏನು ಎರಡೆರಡು ಡಿಗ್ರಿಯನ್ನ ಪಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡುತ್ತೆ. ಏಕೆಂದ್ರೆ ಸಮಯದ ಅಭಾವ ಇರ್ಬೋದು, ತುಂಬಾ ಜನ ಅಭ್ಯರ್ಥಿಗಳಿರ್ತಾರೆ, ಕಡಿಮೆ ಕಾಲೇಜಸ್ಗಳಿರ್ತವೆ. ಸೊ ಹಾಗಾಗಿ ತುಂಬಾ ಫ್ಲೆಕ್ಸಿಬಲ್ ಮಾಡೋದಕ್ಕೆ, ತುಂಬಾನೇ ಒಂದು ಆಯ್ತಾ ಎಲ್ಲರಿಗೂ ಹೈಯರ್ ಎಜುಕೇಶನ್ ರೀಚ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿ ಎರಡೆರಡು ಡಿಗ್ರಿಯನ್ನ ಮಾಡಬಹುದು ಅಂತೇಳಿ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ತಿಳಿಸಲಾಗಿದೆ. ಎಸ್, ಸೊ ಹಾಗಾಗಿ ಈ ಒಂದು ಯು ಜಿ ಸಿ ಏನ್ ಮಾಡಿದೆ, ಹೊಸ ಗೈಡ್ಲೈನ್ಸ್ಗಳನ್ನ ಜಾರಿಗೆ ತಂದಿದೆ, ಹೊಸ ಹೊಸ ಮಾರ್ಗಸೂಚಿಗಳನ್ನ ಜಾರಿಗೆ ತಂದಿದೆ. ಸೊ ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಯಾರೆಲ್ಲ ಎರಡೆರಡು ಡಿಗ್ರಿಯನ್ನ ಮಾಡಬಹುದು? ಹಾಗಾದ್ರೆ a student can pursue two full time academic program in physical mode, provided that in case class timing for one program do not overlap with the class timing of the other program. ನೋಡಿ, ಇದೇ ವಿಡಿಯೋದಲ್ಲಿ ಹೇಳ್ತೇವೆ ನಿಮಗೆ, ಸರ್ ನಾವು ಆಲ್ರೆಡಿ ಎರಡು ಡಿಗ್ರಿಯನ್ನ ಒಂದೇ ಸಲ ಪಾಸ್ ಆಗಿದ್ದೇವೆ, ನಮ್ಮ ಕತೆ ಏನು ಅಂತೇಳಿ ಇದೇ ಒಂದು ಮಾರ್ಗಸೂಚಿಯಲ್ಲಿ ಗೈಡ್ಲೈನ್ಸ್ ಅಲ್ಲಿ ತಿಳಿಸಿದ್ದಾರೆ. ಸೊ ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೋಡಿ, ಇಲ್ಲಿ ಹೇಳ್ತಿದ್ರೆ ನೀವು ಎರಡೆರಡು ಡಿಗ್ರಿಯನ್ನ ಮಾಡ್ಬೋದು. ಫಿಸಿಕಲ್ ಮೋಡ್ ಅಂತಂದ್ರೇನು, ಡೈರೆಕ್ಟ್ ಆಗಿ ಕಾಲೇಜಿಗೆ ಹೋಗ್ತಾ ಹೋಗ್ತಾ, ಓಕೆ, ರೆಗ್ಯುಲರ್ ಆಗಿ ನೀವು ಕಾಲೇಜಿಗೆ ಹೋಗಿ ಎರಡೆರಡು ಡಿಗ್ರಿಯನ್ನ ಪಡಿಬಹುದು ಅಂತ ಹೇಳ ಹೇಳ್ಬಿಟ್ಟಿದ್ದಾರೆ ನೋಡಿ ಫಸ್ಟಿಗೆ ಅವರು. ಒಂದೇ ಸಲಕ್ಕೆ ನಿಮ್ಮ ಹತ್ರ ಟೈಮ್ ಇತ್ತು ಅಂತಂದ್ರೆ, ಇದ್ಯಾವ್ದಿದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎಸ್ ಅಕಾಡೆಮಿಕ್ ಇಯರ್ನಲ್ಲಿ ನೀವು ಎರಡೆರಡು, ಫಾರ್ ಎಕ್ಸಾಂಪಲ್ ನೀವು ಯಾವ್ದಾದ್ರು ಒಂದು ಡಿಗ್ರಿ ಕೋರ್ಸ್ ಮಾಡ್ತಾ ಇದ್ದೀರಾ, ಬಿ ಎ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದ್ರ ಜೊತೆಗೆ ಬಿ ಎಸ್ ಸಿನೂ ಮಾಡ್ಬೋದು ಅಂತೇಳಿ ಹೇಳ್ಬಿಟ್ಟಿದ್ದಾರೆ ಡೈರೆಕ್ಟ್ ಆಗಿ ಇವರು, ಆಯ್ತಾ. ಅಥವಾ ಎಂ ಎ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ದು ಒಂದ್ ವೇಳೆ ಬಿ ಕಾಮ್ನು ಮಾಡ್ಕೊಂಡಿದ್ದಿದ್ರೆ ಎಂ ಕಾಮ್ನು ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಎಸ್, ಸೊ ಫಿಸಿಕಲ್ ಮೋಡ್ ಅಂತ ಹೇಳ್ತಿದ್ದಾರೆ. ಫಿಸಿಕಲ್ ಮೋಡ್ ಅಂತಂದ್ರೇನು, ನೇರವಾಗಿ ಡೈರೆಕ್ಟ್ ರೆಗ್ಯುಲರ್ ಕಾಲೇಜಿಗೆ ಹೋಗ್ತಾ ಹೋಗ್ತಾ ನೀವೇನ್ ಮಾಡ್ಬೋದು ಮಾಡ್ಬೋದು. ಬಟ್ ಒಂದು ಕಂಡೀಷನ್ ಹೇಳಿದ್ದಾರೆ, ನಿಮ್ಮ ಕ್ಲಾಸ್ ಟೈಮಿಂಗ್, ನಿಮ್ಮ ಏನು ಕ್ಲಾಸಸ್ಗಳು ನಡೀತವೆ ಆ ಟೈಮಿಂಗ್ ಆಗಿರ್ಬೋದು, ಅವು ಏನಾಗಿರ್ಬಾರ್ದು, ಓವರ್ಲ್ಯಾಪ್ ಆಗ್ಬಾರ್ದು. ಓವರ್ಲ್ಯಾಪ್ ಅಂತಂದ್ರೇನು, ಫಾರ್ ಎಕ್ಸಾಂಪಲ್ ನಿಮ್ದು ಒಂದು ಡಿಗ್ರಿದು ಕ್ಲಾಸ್ ನಡೀತಾ ಇರುತ್ತೆ ಅಥವಾ ಎಕ್ಸಾಮ್ಗಳು ನಡೀತಾ ಇರ್ತವೆ, ಅದೇ ಟೈಮಿಗೆ ಇನ್ನೊಂದು ಡಿಗ್ರಿ ಏನು ಅಡ್ಮಿಷನ್ ಮಾಡಿಸಿ ಅಭ್ಯಾಸ ಮಾಡ್ತಾ ಇರ್ತೀರಲ್ವಾ, ಆ ಒಂದು ಕ್ಲಾಸಿಂದು ತರಗತಿಗಳೆಲ್ಲ ನಡಿಬಾರ್ದು. ಯಾಕಂದ್ರೆ ನಿಮ್ದು ಅಟೆಂಡೆನ್ಸ್ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿರ್ತಾರೆ, ಚೆಕ್ ಮಾಡ್ತಾರೆ, ಸರಿನಾ? ಸೊ ಓವರ್ಲ್ಯಾಪ್ ಆಗಬಾರ್ದು. ಓವರ್ಲ್ಯಾಪ್ ಅಂತಂದ್ರೇನು, ಒಂದಕ್ಕೊಂದು ಘರ್ಷಣೆ ಆಗಬಾರ್ದು ಅಲ್ಲಿ, ಸರಿನಾ? ಬಿ ಎ ಮಾಡ್ತಾ ಇದ್ದೀರಾ, ಬಿ ಎ ಮತ್ತೆ ಬಿ ಕಾಮ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಯಾವಾಗ ಇವೆರಡು ಸೇಮ್ ಟೈಮಿಂಗಲ್ಲಿ ಆಗಬಾರ್ದು. ಸೊ ಇದು ಮೊಟ್ಟ ಮೊದಲ ಕಂಡೀಷನ್, ಓವರ್ಲ್ಯಾಪ್ ಆಗಬಾರ್ದು. ಓಕೆ ಸರ್, ಬೇರೆ ಬೇರೆ ಟೈಮ್ ಇದ್ರೆ ನಡೆಯುತ್ತಾ? ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ. ಫಾರ್ ಎಕ್ಸಾಂಪಲ್ ಬಿ ಎದು ನಿಮಗೆ ಈ ಡಿಸೆಂಬರ್ ಮಂತಲ್ಲಿ ಎಕ್ಸಾಮ್ ಇತ್ತು ಅಂತಂದ್ರೆ, ರಿಟರ್ನ್ ಎಕ್ಸಾಮ್ ಅಥವಾ ಕ್ಲಾಸಸ್ಗಳು ಇತ್ತು ಅಂತಂದ್ರೆ, ಬಿ ಕಾಮ್ದು ಜನವರಿಯಲ್ಲಿ ಇದೆ ಅಂತಂದ್ರೆ ಅಡ್ಮಿಷನ್ ಒಂದೇ ಸಲ ಮಾಡಿಕೊಂಡು ಎರಡಕ್ಕೂ ಅಟೆಂಡ್ ಮಾಡಿ ಎರಡು ಡಿಗ್ರಿಯನ್ನು ಪಡಿಬೋದು ಅಂತ ಹೇಳ್ಬಿಟ್ಟಿದ್ದಾರೆ. ಎಸ್. ಎರಡನೇದು, student can pursue two academic program, one in full time physical mode and another in distance education ಅಂತ ಅಥವಾ ಆನ್ಲೈನ್ ಅಂತ ಹೇಳಿದ್ದಾರೆ. ಸೊ ಒಂದನ್ನ ನೀವು ರೆಗ್ಯುಲರ್ ಕಾಲೇಜಲ್ಲಿ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾವು ಆಲ್ರೆಡಿ ಹೇಳಿದಾಗೆ ಯಾವುದಾದ್ರೂ ಒಂದು ಡಿಗ್ರಿಯನ್ನು ಮಾಡ್ತಾ ಇರ್ತೀರಾ, ಓಕೆ, ಎಕ್ಸ್ಟ್ರಾ ಡಿಗ್ರಿಯನ್ನು ಮಾಡ್ತಾ ಇರ್ತೀರಾ ರೆಗ್ಯುಲರ್ ಕಾಲೇಜಲ್ಲಿ. ಸೊ ಇನ್ನೊಂದನ್ನ ನೀವೇನು ಮಾಡ್ಕೋಬಹುದು, ಈ ಡಿಸ್ಟೆನ್ಸ್ ಎಜುಕೇಶನ್ ಅಂತ ಏನಿದೆ, ಡಿಸ್ಟೆನ್ಸ್ ಎಜುಕೇಶನ್ ಎಲ್ಲೆಲ್ಲಿದ್ದಾವೆ ಸರ್ ನಮ್ಮ ಕರ್ನಾಟಕದಲ್ಲಿ? ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಇದೆ ನೋಡಿ. ಹಾಗೆ ಸರ್ಕಾರ ಇತ್ತೀಚೆಗೆ ಏನಂತ ಹೇಳಿದೆ, ಕರ್ನಾಟಕದ ಎಲ್ಲ ಕಾಲೇಜುಗಳಲ್ಲಿ, ಎಲ್ಲ ಯೂನಿವರ್ಸಿಟೀಸ್ಗಳಲ್ಲಿ ಓಪನ್ ಯೂನಿವರ್ಸಿಟೀಸ್ನ ನಾವು ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಬಟ್ ಈಗ ಸದ್ಯಕ್ಕೆ ಕೆ ಎಸ್ ಒ ಯು ಮೈಸೂರಲ್ಲಿ ಮಾತ್ರ ನೀವು ಏನು ಮಾಡಬೇಕು, ಈ ಡಿಸ್ಟೆನ್ಸ್ ಎಜುಕೇಷನ್ನ ಮಾಡ್ಬೋದು. ಸೊ ಒಂದೇ ಸಲಕ್ಕೆ ನೀವೇನು ಮಾಡ್ಬೋದು, ರೆಗ್ಯುಲರ್ನು ಓದ್ಬೋದು, ಜೊತೆಗೆ ಡಿಸ್ಟೆನ್ಸ್ ಎಜುಕೇಷನ್ನ ಓದ್ಬೋದು. ಸರ್, ಆನ್ಲೈನ್ ಮೂಲಕ ಎಜುಕೇಷನ್ ಕೊಡ್ತಾರಲ್ವಾ, ಡಿಗ್ರಿ ಕೊಡ್ತಾರಲ್ವಾ, ಅವ್ರ ಹತ್ರನೂ ತಗೋಬೋದಾ? ಹೌದು. ಬಟ್ ಏನಾಗಿರ್ಬೇಕು, ನೀವು ಎಲ್ಲಾದ್ರೂ ತಗೊಳ್ಳಿ, ಯು ಒ ಡಿ ಎಲ್ ಅಂದರೆ ಆನ್ಲೈನ್ ಡಿಸ್ಟೆನ್ಸ್ ಲರ್ನಿಂಗ್ ಆದರೂ ತಗೊಳ್ಳಿ, ಆನ್ಲೈನ್ ಮೋಡ್ ಆದರೂ ತಗೊಳ್ಳಿ, ಅಥವಾ ಡಿಸ್ಟೆನ್ಸ್ ಎಜುಕೇಷನ್ ನಿಮ್ದು ಏನೇ ಇರ್ಬೋದು, ನಿಮ್ಮದು ಯು ಜಿ ಸಿಯಿಂದ ಮಾನ್ಯತೆ ಪಡೆದಂತಹ ಸಂಸ್ಥೆ ಅಥವಾ ಯೂನಿವರ್ಸಿಟಿನೇ ಆಗಿರಬೇಕು. ಯಾವುದೋ ಫಾರಿನಲ್ಲಿ ಅಥವಾ ನಾರ್ತ್ ಈಸ್ಟ್ ಕಡೆ ಏನು ಇರ್ತಾವಲ್ವಾ, ಈಶಾನ್ಯ ರಾಜ್ಯಗಳಲ್ಲಿ ಕೆಲವೊಂದು ಯೂನಿವರ್ಸಿಟೀಸ್ಗಳು ಇರ್ತವೆ, ಆಯ್ತಾ? ಎಲ್ಲವೂ ಅಂತಲ್ಲ, ಕೆಲವೊಂದು ಯೂನಿವರ್ಸಿಟಿಗಳು ಫೇಕ್ ಆಗಿರ್ತವೆ. ಸೊ ಅಂತಹ ಯೂನಿವರ್ಸಿಟೀಸ್ಗಳಲ್ಲಿ ಎಲ್ಲ ನೀವು ಮಾಡಕ್ ಹೋಗ್ಬಿಡಿ. ಫಸ್ಟ್ ನೋಡಿ, ಆ ವೆಬ್ಸೈಟನ್ನು ತೆಗೆದು ನೋಡ್ಬೇಕಾಗತ್ತೆ. K S O U website ತೆಗೆದು ನೋಡಿ, ಅಲ್ಲಿ ಹೇಳಿರ್ತಾರೆ ಯು ಜಿ ಸಿಯಿಂದ ಮಾನ್ಯತೆ ಪಡೆದಿದೆ, ಸರಿನಾ? ಎಸ್. ಸೊ ಅಂತಹ ವಿಶ್ವವಿದ್ಯಾಲಯಗಳಲ್ಲಿ ನೀವು ಒಂದೇ ಸಲಕ್ಕೆ ಎರಡೆರಡು ಡಿಗ್ರಿಯನ್ನ ಪಡಿಬಹುದು, ಒಂದು ರೆಗ್ಯುಲರ್ ಮಾಡಿ, ಇನ್ನೊಂದು ಡಿಸ್ಟೆನ್ಸ್ ಎಜುಕೇಶನ್ ಅಥವಾ ಆನ್ಲೈನ್. ಓಕೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ನಾವು ಆಲ್ರೆಡಿ ಹೇಳಿದ ಹಾಗೆ ನೀವು ಡಿಗ್ರಿ ಆದರೂ ಮಾಡಿ, ಡಿಪ್ಲೊಮಾ ಆದರೂ ಮಾಡಿ, ಆನ್ಲೈನ್ ಡಿಸ್ಟೆನ್ಸ್ ಎಜುಕೇಶನ್ ಆದರೂ ಮಾಡಿ, ಅಥವಾ ಡಿಸ್ಟೆನ್ಸ್ ಲರ್ನಿಂಗ್ ಆದರೂ ಮಾಡಿ, ಅಂತಹ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳು ರಿಕಗ್ನೈಸ್ ಆಗಿರಬೇಕು. ರಿಕಗ್ನೈಸ್ ಅಂದ್ರೇನು, ಯು ಜಿ ಸಿಯಿಂದ ಮಾನ್ಯತೆಯನ್ನು ಹೊಂದಿರಲೇಬೇಕಾಗುತ್ತೆ. ಸೊ ಹಾಗಾಗಿ ಅಡ್ಮಿಷನ್ ಮಾಡಿಸೋಕ್ಕಿಂತ ಮುಂಚೆ ಅವರು ಆ ಒಂದು ಕಾಲೇಜಿನ ಏನು ಹೆಡ್ ಇರ್ತಾರೆ ಅಥವಾ ವೆಬ್ಸೈಟ್ ಏನಿರುತ್ತೆ ಅದರಲ್ಲಿ ನೀಟಾಗಿ ಚೆಕ್ ಮಾಡಿ, ಸರಿನಾ? ಈ ಯು ಜಿ ಸಿಯಿಂದ ಮಾನ್ಯತೆ ಪಡ್ಕೊಂಡಿದಾರಾ ಏನಿಲ್ವಾ, ಏನು ಇವ್ರದ್ದು ಏನು ಫೇಕ್ ಇರುತ್ತಾ, ಅದನ್ನೆಲ್ಲ ನೋಡಿಕೊಂಡು ನೀವು ಈ ರೀತಿ ಮಾಡಬಹುದು ಅಂತೇಳಿ ಹೇಳಿದ್ದಾರೆ. ಅಂದ್ರೆ ಒಂದೇ ಸಲ ಎರಡೆರಡು ಡಿಗ್ರಿಯನ್ನು ಪಡಿಬಹುದು. Degree diploma program under these guidelines shall be governed by regulation notification by the U G C. Yes. So ಈ ರೀತಿ ಪಡೆದಂತಹ ಏನು ಡಿಗ್ರಿ ಮತ್ತು ಡಿಪ್ಲೊಮಾಗಳು ಇರ್ತವೆ, ಆಗಿಂದಾಗ ಯು ಜಿ ಸಿಯಿಂದ ಯು ಜಿ ಸಿಯ ಗೈಡ್ಲೈನ್ಗೆ ಒಳಪಡುತ್ತೆ ಅಂತ ಹೇಳಿದ್ದಾರೆ. Okay, these guidelines shall come into effect from the date of their notification by the U G C. So ಈ ಒಂದು ನೋಟಿಫಿಕೇಶನ್ ಯಾವಾಗ ಬಂದಿದೆ? ಐದು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಎಸ್. ಸೊ ಆಗಿನ ನಂತರ ಬರುತ್ತೆ ಈ ಎಲ್ಲ ಗೈಡ್ಲೈನ್ಸ್ಗಳು ಜಾರಿಗೆ ಅಂತ ಹೇಳಿದ್ದಾರೆ. ಸೊ ಈಗ ಪ್ರಶ್ನೆ ಬರೋದು, ಸರ್ ನಾವು ಆಲ್ರೆಡಿ ಎರಡೆರಡು ಡಿಗ್ರಿಯನ್ನು ಪಡ್ಕೊಂಡಿದ್ದೇವೆ ಸರ್, ಈ ಎಲ್ಲ ಗೈಡ್ಲೈನ್ಸ್ಗಳು ಮ್ಯಾಚ್ ಆಗುತ್ತೆ, ಯಾವ್ಯಾವ guidelines? So first of all ಗೊತ್ತಾಗಿದೆ ನಿಮಗೆ, ಎರಡೆರಡು ಡಿಗ್ರಿಯನ್ನು ಫಿಸಿಕಲ್ ಮೋಡಲ್ಲಿ ಪಡಿಬೋದು, ಬಟ್ ಓವರ್ಲ್ಯಾಪ್ ಆಗಬಾರ್ದು. ಓವರ್ಲ್ಯಾಪ್ ಅಂತಂದ್ರೇನು, ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ, ಈಗ ನೋಡಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಡಿಗ್ರಿ ಮುಗ್ದೋಗಿರುತ್ತೆ, ಯಾವುದು ಬಿ ಎ ಮುಗ್ದೋಗಿರುತ್ತೆ.
ನೀವು ಪಿ ಯು ಸಿಯಲ್ಲಿ ಸೈನ್ಸ್ ಓದಿದ್ರಿ ಅಂತ ಅನ್ಕೊಳ್ಳಿ, ಬಟ್ ಬಿ ಎ ಮಾಡ್ಬೇಕಾಗಿ ಬಂತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಎ ಮಾಡ್ಕೊಂಡ್ರಿ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಈ ಹಿಂದೆ ಅಡ್ಮಿಷನ್ ಮಾಡಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಬಿ ಎಸ್ ಸಿ ಕಂಪ್ಲೀಟ್ ಮಾಡ್ಕೊಂಡಿರಬಾರ್ದು. ಈ ತರ ಓವರ್ಲ್ಯಾಪ್ ಆಗಬಾರ್ದು. ಓವರ್ಲ್ಯಾಪ್ ಅಂದ್ರೇನು, ಒಂದ್ರ ಮೇಲೆ ಇನ್ನೊಂದು ಘರ್ಷಣೆಗೆ ಈಡಾಗಬಾರ್ದು. ಎಸ್, ಸೊ ಇಂತಹ ಸಂದರ್ಭಗಳು ಬರದೇ ಇದ್ದ ಪಕ್ಷದಲ್ಲಿ ನಾವು ಆಲ್ರೆಡಿ ಈ ತರ ಎಲ್ಲ ಗೈಡ್ಲೈನ್ಸ್ಗಳನ್ನ ಫಾಲೋ ಮಾಡಿಕೊಂಡು ನಾವು ಡಿಗ್ರಿಯನ್ನ ಪಾಸ್ ಆಗಿದ್ದೇವೆ ಸರ್, ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಎ ಮುಗಿಸ್ಕೊಂಡಿದ್ದೇವೆ, ಇದು ಮಾಡ್ತಾ ಮಾಡ್ತಾನೆ ಇನ್ನೊಂದು ಡಿಗ್ರಿಯನ್ನ ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ನಾವು ಮಾಡಿದ್ದೇವೆ ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಗಿದು ಹೋಗಿದೆ ಇನ್ನೊಂದು ಡಿಗ್ರಿ, ಎಕ್ಸಾಂಪಲ್ ಬಿ ಕಾಮ್ ಮಾಡ್ಕೊಂಡಿದ್ದೇವೆ. ಸೊ ನಮ್ದು ಎರಡು ವ್ಯಾಲಿಡ್ ಇದೆನಾ? ಸೊ ನೋಡಿ, ಅದಕ್ಕೆ ಈಗ ಆನ್ಸರ್ ಬರ್ತಾ ಇದೆ. Provided that two academic program pursued simultaneously before issuing these guidelines. ಅರ್ಥ ಮಾಡ್ಕೊಳ್ಳಿ, ಇಂತಹ ಗೈಡ್ಲೈನ್ಸ್ಗಳು ಬರೋಕ್ಕಿಂತ ಮುಂಚೆ ನೀವು ಒಂದ್ ವೇಳೆ ಪರ್ಶ್ಯೂ ಪರ್ಶ್ಯೂ ಅಂದ್ರೇನು ಅಭ್ಯಾಸ ಮಾಡಿದ್ರೆ ಎರಡೆರಡು ಡಿಗ್ರಿಗಳನ್ನ in accordance with the U G C first degree and master degree regulation status okay statutes and ಈ ordinance of the university concerned by the following norms described by the statutory professional courses uh, councils and the distance education dash dash. So ಇಲ್ಲಿ ಹೇಳ್ತಿದ್ದಾರೆ shall be treated valid, shall be treated as valid. ಅರ್ಥ ಮಾಡ್ಕೊಳ್ಳಿ. ಸೊ ಈ ಮುಂಚೆ ಇಷ್ಟೊತ್ತು ನಾವೇನು ಓದಿ ಹೇಳಿದ್ವಲ್ವಾ, ಐದು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ರು ಅವರು. ಸೊ ಸರ್, ನಾವು ಇದ್ರ ಮುಂಚೆನೆ ನಾವು ಮಾಡಿಬಿಟ್ಟಿದ್ದೇವೆ ಸರ್, ಎರಡೆರಡು ಡಿಗ್ರಿ ಮಾಡಿದ್ದೇವೆ ಅಥವಾ ಎರಡೆರಡು ಪಿ ಜಿ ಮಾಡ್ಕೊಂಡಿದ್ದೇವೆ, ಒಂದೇ ಸಲಕ್ಕೆ ಪಾಸ್ ಆಗಿದೆ ಸರ್. ಸೊ ನಮ್ದು ಏನಾದರೂ ವ್ಯಾಲಿಡ್ ಆಗುತ್ತಾ? ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ವ್ಯಾಲಿಡ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವ್ಯಾಲಿಡ್ ಆಗುತ್ತೆ. ನೋಡಿ ಇಲ್ಲಿ ಲಾಸ್ಟ್ ಲೈನ್ ಹೇಳ್ತಾ ಇದ್ದಾರೆ, shall be treated as valid. ಯಾವಾಗ ಈ ನೀವು ಎಲ್ಲಾದ್ರೂ ಕೋರ್ಸ್ನ ಮಾಡ್ಕೊಳ್ಳಿ, ಡಿಸ್ಟೆನ್ಸ್ ಆದ್ರೂ ಮಾಡಿ, ಓಕೆ, ಡಿಸ್ಟೆನ್ಸ್ ಎಜುಕೇಶನ್ ಆದ್ರೂ ಮಾಡಿ, ಆನ್‌ಲೈನ್ ಡಿಗ್ರಿ ಆದ್ರೂ ಪಡ್ಕೊಳ್ಳಿ, ಅಥವಾ ರೆಗ್ಯುಲರ್ ಆಗಿ ಹೋಗಿ ಎರಡೆರಡು ಡಿಗ್ರಿಯನ್ನ ಪಾಸ್ ಆಗಿ ಈ ಮೇಲೆ ಹೇಳಿದಂತಹ ಗೈಡ್ಲೈನ್ಸ್ಗಳಲ್ಲಿ ನಿಮ್ದು ಮ್ಯಾಚ್ ಆಗ್ತಾ ಇದೆ ಅಂತಂದ್ರೆ ಒನ್ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ವ್ಯಾಲಿಡಿಟಿ ಇರುತ್ತೆ. ಈ ಗೈಡ್ಲೈನ್ಸ್ ಬರೋಕ್ಕಿಂತ ಮುಂಚೆನೂ ನೀವು ಮಾಡಿದ್ರೆ ಸಹ ವ್ಯಾಲಿಡಿಟಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸರಿನಾ, ಯಾರೆಲ್ಲ ಈ ಎರಡೆರಡು ಡಿಗ್ರಿಯನ್ನ ಈ ಗೈಡ್ಲೈನ್ಸ್ ಬರೋಕ್ಕಿಂತ ಮುಂಚೆ ಮಾಡಿದ್ರಿ, ಸೊ ಈಗ ನಿಮ್ದೆಲ್ಲರದು ಏನಾಗಿದೆ, ವ್ಯಾಲಿಡ್ ಇದೆ ಆಸ್ಪಿರೆಂಟ್ಸ್, ವ್ಯಾಲಿಡ್ ಇದೆ. ಸೊ ನೀವು ಯಾವುದೇ ಒಂದು ಹುದ್ದೆಗೆ ಅರ್ಜಿಯನ್ನ ನಿರ್ಭಯವಾಗಿ ಆರಾಮಾಗಿ ನೀವು ಹಾಕ್ಬೋದು. ಬಟ್ ಅವ್ರು ಹೇಳಿದಾರಲ್ವಾ, ಓವರ್ಲ್ಯಾಪ್ ಆಗಿರಬಾರ್ದು, ಹಾಗೆ ಸರ್ಕಾರದಿಂದ ಯು ಜಿ ಸಿಯಿಂದ ಮಾನ್ಯತೆಯನ್ನು ಪಡೆದಿರುವಂತಹ ವಿಶ್ವವಿದ್ಯಾಲಯಗಳಲ್ಲೇ ನೀವು ಮಾಡಿರಬೇಕು, ಸರಿನಾ? ಎಸ್. ಸೊ ಇಂತಹ ಗೈಡ್ಲೈನ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಮಾಡಿದ್ರೆ ಮಾತ್ರ ನಿಮ್ದು ವ್ಯಾಲಿಡ್ ಆಗುತ್ತೆ.
ಓಕೆ, ಸೊ ಫಸ್ಟಿಗೆ ಹೇಳ್ಬಿಟ್ಟಿದ್ದಾರೆ ನೋಡಿ ಅವರು, provided that two academic program pursued simultaneously before issuing these guidelines. ಎರಡೆರಡು ಡಿಗ್ರಿಯನ್ನ ಈ ಮುಂಚೆ ಈ ಮಾರ್ಗದರ್ಶಕಗಳನ್ನ ಕೊಡೋಕ್ಕಿಂತ ಮುಂಚೆನೆ ಮಾಡ್ಕೊಂಡಿದ್ರೆ, ಸಚ್ ಆಸ್ ಫಸ್ಟ್ ಡಿಗ್ರಿ. ಏನ್ ಸರ್ ಇದು ಫಸ್ಟ್ ಡಿಗ್ರಿ ಅಂದ್ರೆ, ಎಕ್ಸಾಂಪಲ್ ಪಿ ಯು ಸಿ ಆದ್ಮೇಲೆ ಏನ್ ಮಾಡ್ತೀರಾ ನೀವೆಲ್ಲ, ಡಿಗ್ರಿ ಮಾಡ್ತೀರಿಲ್ವಾ? Yes, that is called first degree. ಹಾಗೆ ಮಾಸ್ಟರ್ ಡಿಗ್ರಿ ಅಂತಂದ್ರೆ ಗೊತ್ತಾಗುತ್ತೆ, ಪಿ ಜಿ ಡಿಗ್ರಿ ಆದ್ಮೇಲೆ ಎಕ್ಸ್ಟ್ರಾ ಮಾಡ್ತಿರಲ್ವಾ ಅದು. ಎಸ್, ಸೊ ಈ ರೀತಿ ನೀವು ಮಾಡ್ಕೊಂಡಿದ್ರೆ ಅದು ವ್ಯಾಲಿಡ್ ಯೂನಿವರ್ಸಿಟಿಯಿಂದ ಯು ಜಿ ಸಿಯಿಂದ ಪರ್ಮಿಷನ್ ತೆಗೆದುಕೊಂಡು ಮಾಡಿರುವಂತಹ ಯಾವುದೇ ಇರ್ಬೋದು, ಅದು ಫಿಸಿಕಲ್ ಎಜುಕೇಶನ್ ಇರ್ ಅಂದ್ರೆ ಡೈರೆಕ್ಟ್ ಕಾಲೇಜ್ ಇರ್ಬೋದು, ಆನ್ಲೈನ್ ಕಾಲೇಜ್ ಇರ್ಬೋದು, ಅಥವಾ ಡಿಸ್ಟೆನ್ಸ್ ಎಜುಕೇಶನ್ ಇರ್ಬೋದು, ಅಲ್ಲೆಲ್ಲ ನೀವು ಮಾಡಿದ್ರು ಸಹ shall be treated as valid. Shall be treated as valid ಅಂತಂದ್ರೇನು, ಈಗ ಅದಕ್ಕೆ ನಾವು ಮಾನ್ಯತೆಯನ್ನ ಕೊಡುತ್ತಾ ಇದ್ದೇವೆ. ಯಾವ ಗೈಡ್ಲೈನ್ಸ್ ಬರೋಕ್ಕಿಂತ ಮುಂಚೆ ನೀವು ಯಾವಾಗಾದ್ರೂ ಮಾಡಿ, ಸರಿನಾ? ಯಾವಾಗಾದ್ರೂ ಮಾಡಿ. ಬಟ್ ಈ ಗೈಡ್ಲೈನ್ಸ್ಗಳು ಒಂದ್ ವೇಳೆ ಫಾಲೋ ನೀವು ಮಾಡಿದ್ದೇ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ದೇನಾಗುತ್ತೆ, ಈ ಡಿಗ್ರಿ ಏನಾಗಿರುತ್ತೆ, ಮಾನ್ಯತೆ ಇರುತ್ತೆ. I hope ನಿಮಗೆ ಪ್ರತಿಯೊಂದು ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಇನ್ನೊಂದ್ಸಲ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇವೆ ನೋಡಿ, ಎರಡು ಡಿಗ್ರಿಯನ್ನ ಮಾಡ್ಕೊಳ್ಳಿ, ಬಟ್ ಓವರ್ಲ್ಯಾಪ್ ಆಗಿರಬಾರ್ದು. ಓವರ್ಲ್ಯಾಪ್ ಅಂತಂದ್ರೇನು, ಒಂದ್ರ ಮೇಲೆ ಒಂದು ಡಿಗ್ರಿ ಬಂದಿರಬಾರ್ದು, ಟೈಮಿಂಗ್ ಅಲ್ಲಿ ಶೋ ಆಗಬಾರ್ದು. ಎಕ್ಸಾಂಪಲ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ಡಿಗ್ರಿ ಪಡ್ಕೊಂಡಿದ್ದೀರಾ ಅಂತಂದ್ರೆ ಯಾವ ಮಂತ್, ಆ ಡೇಟ್ ಪ್ರತಿಯೊಂದು ಇನ್ನೊಂದು ಡಿಗ್ರಿ ಜೊತೆ ಮ್ಯಾಚ್ ಆಗಬಾರ್ದು, ಸರಿನಾ? ಓಕೆ, ಇದನ್ನ ಓವರ್ಲ್ಯಾಪ್ ಅಂತ ಹೇಳ್ತೇವೆ. ಎರಡನೇದು, ಈ ಒಂದು ನೀವು ಪಡ್ಕೊಂಡಿರುವಂತಹ ಡಿಗ್ರಿ ಏನಿರುತ್ತಲ್ವಾ, it should be U G C recognised ಆಗಿರಬೇಕು. ಯು ಜಿ ಸಿ ರಿಕಗ್ನೈಸ್ಡ್ ಹೊಂದಿದಂತಹ ಸಂಸ್ಥೆಗಳೇ ಆಗಿರ್ಬೇಕಾಗತ್ತೆ. ಯಾವುದೋ ಬೇರೆ ಯಾವುದೋ ಒಂದು ನಿಮ್ಗೆ ಗೊತ್ತಿಲ್ಲದೇನೆ ಫೇಕ್ ಯೂನಿವರ್ಸಿಟಿಯಿಂದೆಲ್ಲ ಪಾಸ್ ಆಗಿರಬಾರ್ದು, ಸರಿನಾ ಆಸ್ಪಿರೆಂಟ್ಸ್? ಎಸ್. ಸೊ ಈ ರೀತಿಯ ಸಂದರ್ಭದಲ್ಲಿ ಹಾಗೇನೆ ಒಂದು ರೆಗ್ಯುಲರ್ ಮಾಡಿರ್ಬೇಕು, ರೆಗ್ಯುಲರ್ ಕಾಲೇಜನ್ನ ನೀವು ಓದಿರ್ಬೇಕು. ಇನ್ನೊಂದು ಈ ಒಂದು ಡಿಸ್ಟೆನ್ಸ್ ಎಜುಕೇಶನ್ ಅಥವಾ ಏನು ದೂರ ಶಿಕ್ಷಣ ಅಂತ ನಾವೇನು ಹೇಳ್ತೇವೆ, ಸೊ ಅದರ ಮೂಲಕ ಪಾಸ್ ಆದ್ರೂ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಮ್ಮೆ ಅವರು ಹೇಳ್ತಾ ಇದ್ದಾರೆ, ಈ ಒಂದು ಈ ಮುಂಚೆ ಪಡ್ಕೊಂಡಿರುವಂತಹ ಡಿಗ್ರಿ ಈ ರೀತಿಯ ಮಾರ್ಗಸೂಚಿಗಳ ಅಡಿಯಲ್ಲಿ ನಿಮ್ದು ಬಂತು ಅಂತಂದ್ರೆ shall be treated as valid. ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ವ್ಯಾಲಿಡ್ ಅಂತೇಳಿ ಟ್ರೀಟ್ ಮಾಡ್ತೇವೆ. ಸೊ ನೀವು ಆರಾಮಾಗಿ ಯಾವುದೇ ಒಂದು ಸರ್ಕಾರಿ ಹುದ್ದೆಗೆ ಅಥವಾ ಹೈಯರ್ ಎಜುಕೇಶನ್ ಅಡ್ಮಿಷನ್ಗೆ ಇದನ್ನ ಬಳಸ್ಕೋಬಹುದು. ನೋಡಿ, ಇಲ್ಲಿ ಬಹಳ ದಪ್ಪ ಅಕ್ಷರಗಳಲ್ಲಿ ಹೇಳಿದ್ದಾರೆ. ಕೊನೆಯದಾಗಿ ಇದನ್ನೊಂದು ಹೇಳಿ ನಿಮಗೆ ಈ ವಿಡಿಯೋನ ಮುಕ್ತಾಯ ಮಾಡೋಣ. ನೋಡಿ, ಪಿ ಹೆಚ್ ಡಿ ಮಾಡಿದ್ರೆ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, the above guideline shall be applicable only to the student pursuing academic program other than P H D program. Yes, P H D ಪ್ರೋಗ್ರಾಮ್ಗಳನ್ನು ಯಾರು ಮಾಡ್ತಾ ಇದ್ದಾರೆ ಅಂಥವ್ರನ್ನ ಹೊರತುಪಡಿಸಿ ಅಂಥವ್ರನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲ ಅಕಾಡೆಮಿಕ್ ಪ್ರೋಗ್ರಾಮ್ಗಳಿಗೆ, ಎಲ್ಲ ಡಿಗ್ರಿ ಮತ್ತೆ ಪಿ ಜಿ ಪ್ರೋಗ್ರಾಮ್ಸ್ಗಳಿಗೆ ಇದು ಅಪ್ಲೈ ಆಗುತ್ತೆ, ಇನ್ನು ಇವನ್ ಡಿಪ್ಲೊಮಾಗಳಿಗೂ ಅಪ್ಲೈ ಆಗುತ್ತೆ ಅಂತ ಹೇಳಿದ್ದಾರೆ.
ಸರಿನಾ ಫ್ರೆಂಡ್ಸ್? ಡಿಪ್ಲೊಮಾ ಕೋರ್ಸ್ ಯಾವುದಾದ್ರೂ ಮಾಡ್ತಾ ಇರ್ತೀರಾ, ಆ ಟೈಮಿಗೆ ನಿಮ್ಮ ಏಜನ್ನು ಉಳಿಸೋದಕ್ಕೆ ಅಥವಾ ಸಮಯವನ್ನು ಉಳಿಸೋದಕ್ಕೆ ಈ ಕಡೆ ಡಿಗ್ರಿಗೂ ಅಡ್ಮಿಷನ್ ಮಾಡಿಸಿ ಪಾಸ್ ಆಗಿರ್ತೀರ. ಸೊ ಓವರ್ಲ್ಯಾಪ್ ಆಗದೆ ಮೇಲೇನ ಎಲ್ಲ ಗೈಡ್ಲೈನ್ಸ್ಗಳು ನೀವು ಫಾಲೋ ಮಾಡ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ಸಹ ಏನಾಗುತ್ತೆ, ಈ ಡಿಪ್ಲೊಮೊ, ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ ಯಾರೇ ಇರ್ಬೋದು, ಮೇಲೆ ಹೇಳಿದಂತಹ ಇಷ್ಟೊತ್ತು ಡಿಸ್ಕಸ್ ಮಾಡಿದಂತಹ ಮಾರ್ಗಸೂಚಿಗಳು ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾನ್ಯತೆ ಇದೆ. ಒಂದ್ ವೇಳೆ ನೀವು ಪಿ ಹೆಚ್ ಡಿ ಮಾಡ್ಕೊಂತ ಯಾವ್ದಾದ್ರು ಡಿಗ್ರಿ ಮಾಡ್ಕೊಂಡಿದ್ರೆ ಸೊ ಅವ ಅಂತಹ ಸಮಯದಲ್ಲಿ ವ್ಯಾಲಿಡ್ ಇರೋಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪಿ ಹೆಚ್ ಡಿ ಒಂದು ಕೇಸನ್ನ ಬಿಟ್ಟು, ಸರಿನಾ, ಆ ಒಂದು ಸನ್ನಿವೇಶವನ್ನು ಬಿಟ್ಟು ಉಳಿದಂತಹ ಎಲ್ಲ ಸನ್ನಿವೇಶಗಳಲ್ಲಿ ಇದು ಅಪ್ಲೈ ಆಗುತ್ತೆ ನೋಡಿ. ಸೊ ಹಾಗಾಗಿ ನೋಡಿ, ಇಲ್ಲಿ ಎಲ್ಲ ಯೂನಿವರ್ಸಿಟಿಗಳಿಗೆ ಈ ಒಂದು ಗೈಡ್ಲೈನ್ಸ್ಗಳನ್ನು ಕಳುಹಿಸಲಾಗಿದೆ. ಸೊ ವಿದ್ಯಾರ್ಥಿಗಳ ಒಂದು ಅನುಕೂಲಕ್ಕಾಗಿ ಏನ್ ಮಾಡಬೇಕಾಗತ್ತೆ, ಸೈಮಲ್ಟೇನಿಯಸ್ಲಿ ಎರಡು ಡಿಗ್ರಿಯನ್ನ ಮಾಡ್ಕೊಳ್ಳೋದಕ್ಕೆ ಯೂನಿವರ್ಸಿಟಿಗಳು ಅವಕಾಶ ಕೊಡಬೇಕು ಅಂತ ಹೇಳಿ ಏನು ಯು ಜಿ ಸಿಯ ಚೇರ್ಮನ್ ಇದ್ದಾರೆ professor Manish R Joshi secretary, ಅವರು ಎಲ್ಲ ಯೂನಿವರ್ಸಿಟೀಸ್ಗಳಿಗೆ ಈ ಒಂದು ಲೆಟರ್ನ ಕಳಿಸಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ, ಡಿಗ್ರಿ ಮಾಡ್ಕೋಬೇಕಂತ ಇದ್ದೀರಾ, ಎಕ್ಸ್ಟ್ರಾ ಒಂದು ಕ್ವಾಲಿಫಿಕೇಶನ್ ಪಡ್ಕೋಬೇಕಂತ ಇದ್ದೀರಾ, ಸೊ ನೀವು ಆರಾಮಾಗಿ ಈಗ ಏನ್ ಮಾಡ್ಬೋದು, ಈ ಡಿಸ್ಟೆನ್ಸ್ ಎಜುಕೇಶನ್ ಯಾವ್ದಾದ್ರು ಒಂದು ಕೋರ್ಸ್ ಮಾಡ್ತಾ ಇರ್ತೀರಾ, ಬಟ್ ಸಮಯದ ಅಭಾವದಿಂದ ನೀವು ಇನ್ನೊಂದು ಕೋರ್ಸ್ ಬೇಗ ಮಾಡ್ಕೋಬೇಕಂತ ಇರ್ತೀರಾ. ಸೊ ನೀವೇನ್ ಮಾಡ್ಬೋದು, ಈಗ ಎರಡೆರಡು ಡಿಗ್ರಿಯನ್ನ ಒಂದೇ ಸಲಕ್ಕೆ ಮಾಡ್ಬೋದು. ಈಗ ಒಂದ್ ವೇಳೆ ಮಾಡ್ಕೊಂಡಿದ್ದಿದ್ರೆ ಈ ಇಷ್ಟೊತ್ತು ಹೇಳಿದಂತ ಎಲ್ಲ ಗೈಡ್ಲೈನ್ಸ್ಗಳು ನೀವು ಫಾಲೋ ಮಾಡಿರ್ಬೇಕಾಗತ್ತೆ. ಆ ಹಾಗೇನೆ ಇಲ್ಲಿ ಬಹಳ ಇಂಪಾರ್ಟೆಂಟ್ ನೋಡಿ, ಇದೊಂದು ಹೇಳ್ತೇವೆ ನಿಮಗೆ, ಈ ಯು ಜಿ ಸಿ ಇಂದ ಪಡೆದಿರುವಂತದ್ದು ಅಂತ ಹೇಳಿದ್ದಾರೆ. ಸೊ ಯು ಜಿ ಸಿಗೆ ಯಾವ್ಯಾವ ಲಿಂಕ್ ಇರ್ತಾವಲ್ವಾ, ಆ ಎಲ್ಲ ಕೋರ್ಸ್ಗೆ ಇದು ಅಪ್ಲೈ ಆಗುತ್ತೆ, ಸರಿನಾ? ಅರ್ಥ ಮಾಡ್ಕೊಳ್ಳಿ, ಯು ಜಿ ಸಿ ಇಂದ ಯಾವ್ಯಾವ ಕೋರ್ಸ್ಗಳು ಇರ್ತಾವಲ್ವಾ ಆ ಎಲ್ಲ ಕೋರ್ಸ್ಗೆ ಇದು ಮಾನ್ಯತೆ ಇರುತ್ತೆ. ಸೊ ಹಾಗಾಗಿ ಅಡ್ಮಿಷನ್ ಮಾಡಿಸುವಾಗ ಯು ಜಿ ಸಿಯಿಂದ ಮಾನ್ಯತೆ ಇದೆನಾ ಇಲ್ಲ ಅಂತ ನೋಡಿಕೊಂಡು ಮಾಡಿಸಿ ಅಂತ ಹೇಳ್ತಾ I wish you all the best. ಇನ್ನೂ ಏನಾದರೂ ಡೌಟ್ ಇದ್ರೆ ask in the comment section, we try to answer ಅಂತ ಹೇಳ್ತಾ ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಕ್ ಸಿಗುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಅನೇಕ ಪಿ ಡಿ ಎಫ್ಗಳನ್ನು ಟೈಮ್ ಟು ಟೈಮ್ ನಿಮಗೋಸ್ಕರ ಪೋಸ್ಟ್ ಮಾಡ್ತಾ ಇರ್ತೇವೆ ಅಂತ ಹೇಳ್ತಾ I wish you all the best. God bless you all.